Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಿಕ್ಕಾಪಟ್ಟೆ ಲೇಟಾಗಿದ್ದೆ. ಹೇಗಿದ್ರು ಆಫೀಸ್ ಇರಲಿಲ್ಲ ಅಂತ ಹೇಳಿಬಿಟ್ಟು ತುಂಬಾ ಲೇಟ್, ಅಂದರೆ ಆಲ್ಮೋಸ್ಟ್ 7:30 7:45 ನಾನು ಎದ್ದಿದ್ದೀನಿ. ಸೊ ಅದಾದಮೇಲೆ ವೆಯ್ಟ್ ಚೆಕ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ ಇವತ್ತು. ಸೊ ಎಷ್ಟು ವೆಯ್ಟ್ ಕಡಿಮೆ ಆಗಿರ್ಬೋದು ಅಂತ. ಸೊ ಬನ್ನಿ ಫಸ್ಟು ವೆಯ್ಟ್ ಚೆಕ್ ಮಾಡೋಣ. ನೋಡಿದ್ರಲ್ವಾ, ಆಲ್ಮೋಸ್ಟ್ ನಾನು 1 kg ಮೇಲೇ ಕಡಿಮೆ ಆಗಿದ್ದೀನಿ.
ಗೈಸ್, ನಾನು ಇವಾಗ ಹಾಗೆ ಬ್ರೇಕ್ಫಾಸ್ಟ್ಗೆ ರೆಡಿ ಮಾಡ್ಕೊಳ್ತಾ ನಾನು ನಿಮಗೆ ನನ್ನ ಒಂದು ವೆಯ್ಟ್ ಎಷ್ಟು ಕಡಿಮೆ ಆಗಿದೆ ಅಂತೆಲ್ಲ ನಾನು ನಿಮಗೆ ಹೇಳ್ತೀನಿ. ನೀವು ನನ್ನ ಒಂದು ಸ್ಟಾರ್ಟಿಂಗಲ್ಲಿ ವಿಡಿಯೋ ನೋಡಿದರೆ ನನ್ನ ಒಂದು ಸ್ಟಾರ್ಟಿಂಗ್ ವೆಯ್ಟ್ ಬಂದು 85.9 ಇತ್ತು. ಅದಕ್ಕೂ ಮುಂಚೆ ನಾನಿದ್ದಿದ್ದು 88. ಅದು 21 ಡೇಸ್ ಚಾಲೆಂಜ್ ತೊಗೊಂಡಾಗ ನನ್ನ ವೆಯ್ಟ್ 3 kg ಕಡಿಮೆ ಆಯಿತು. ಅದಾದಮೇಲೆ ನಾನು ನಾರ್ಮಲಾಗಿ ಡಯಟ್ ಸ್ಟಾರ್ಟ್ ಮಾಡಿದಾಗ 85.9 ಇದ್ದೆ. ಸೊ ಇವಾಗ ನನ್ನ ವೆಯ್ಟು 84.55 ಇದೆ. ಅಂದರೆ ಆಲ್ಮೋಸ್ಟ್ ನಾನು 1 kg ಅಷ್ಟು ಕಡಿಮೆ ಆಗಿದ್ದೀನಿ. ಸೊ ನನಗೆ ನನ್ನ ಒಂದು weight loss ಬಗ್ಗೆ ಖುಷಿ ಇದೆ. ಯಾಕೆ ಅಂತಂದರೆ ಕೆಲವೊಬ್ಬರು weight loss ಆಗೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ, ಬಟ್ ಕೆಲವೊಬ್ಬರಿಗೆ ಇಂಚ್ ಲಾಸ್ ಆಗುತ್ತೆ. ಸೊ ನಾವು ಅದನ್ನು ಕೂಡ ಕನ್ಸಿಡರ್ ಮಾಡ್ಕೋಬೇಕಾಗುತ್ತೆ ನಮ್ಮ ಒಂದು ವೆಯ್ಟ್ ಲಾಸಲ್ಲಿ. ಸೊ ನಾವು ತಗೊಳ್ಳೋಂಥ ಫುಡ್ಡು ಯಾವುದೇ ಆಗಿರಲಿ, ಸೊ ಅದನ್ನು ನಾವು ಆನ್ ಟೈಮಿಗೆ ತಗೋಬೇಕು. ಹಾಗೆ ನಾವು ತಗೊಳ್ಳೋವಂಥ ಫುಡ್ಡಲ್ಲಿ ಪ್ರೋಟೀನ್ ಮತ್ತು ಫೈಬರ್ಸ್ ಹಾಗೆ ಕಾರ್ಬ್ಸ್ ಅನ್ನೋದು ಕಂಪಲ್ಸರಿ ಆಗಿರಬೇಕು. ಕಾರ್ಬ್ಸ್ ಅಂದರೆ ರೈಸಲ್ಲೂ ಕೂಡ ಕಾರ್ಬ್ಸ್ ಇರುತ್ತೆ, ಚಪಾತಿಯಲ್ಲೂ ಕಾರ್ಬ್ಸ್ ಇರುತ್ತೆ. ಸೊ ಇದನ್ನೆಲ್ಲ ನಾವು ತಗೋಬೇಕಾಗುತ್ತೆ. ನಾವು ಪ್ರತಿಯೊಂದನ್ನು ಇಗ್ನೋರ್ ಮಾಡಿಕೊಂಡು ಮಾಡೋದು ಡಯಟ್ ಅಂತ ಅನ್ನಲ್ಲ. ಸೊ ಈಗ ನೋಡಿ, ನಾನು ಇಲ್ಲಿ ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೇಲಿ ಬಟರ್ ಫ್ರೂಟ್ ಇತ್ತು, ಸೊ ಅದಕ್ಕೆ ಬಟರ್ ಫ್ರೂಟ್ ಮಿಲ್ಕ್ ಶೇಕ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೀವು ನಿಮ್ಮ ಒಂದು weight loss ಜರ್ನಿಯಲ್ಲಿ ಅಟ್ಲೀಸ್ಟ್ 100 ml ಅಷ್ಟು ನೀವು ಮಿಲ್ಕ್ನ ಆ್ಯಡ್ ಮಾಡ್ಕೊಳ್ಳಿ. ನಾನು ನಿಮಗೆ ಇನ್ಮೇಲೆ ಹೇಳುವಂಥ ವೀಡಿಯೋಸಲ್ಲಿ ಎಷ್ಟೆಷ್ಟು ಗ್ರಾಮ್ಸ್ ತೊಗೋಬೇಕು ಫುಡ್ ಅಂತ ಕೂಡ ಆದಷ್ಟು ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಾಗಲಿಲ್ಲ ಅಂತಂದರೆ ಅಟ್ಲೀಸ್ಟ್ ನಾನು ಏನೇನು ತೊಗೊಳ್ತೀನಿ ಅಂತಾದರೂ ನಾನು ನಿಮಗೆ ಕ್ಲೀನಾಗಿ ಹೇಳ್ತಾ ಹೋಗ್ತೀನಿ. ನನ್ನ ಒಂದು ಪ್ರೀವಿಯಸ್ ವೀಡಿಯೋಸ್ ನೋಡಿರ್ಬೋದು ನೀವು. ನಾನು ಈ ಒಂದು ವೆಯ್ಟ್ 1 kg ಅಷ್ಟು weight loss ಮಾಡಿದ್ದೀನಿ ಅನ್ನೋದಕ್ಕೆ ರೀಸನ್ ನಾನು ಮಾಡಿರುವಂಥ ಡಯಟೇ. ಸೊ ನಾನು ಈ ಒಂದು ಇದರಲ್ಲಿ ಜಂಕ್ ಫ್ರೂಟ್ಸ್ ಹೆವಿಯಾಗಿ ಏನೂ ತೊಗೊಂಡಿಲ್ಲ. ನನಗೆ ಯಾವಾಗಾದ್ರು ತುಂಬ ಕ್ರೇವಿಂಗ್ಸ್ ಆದಾಗ ಮಾತ್ರ ನಾನು ಒಂದು ಸಲ ಏನೋ ತೊಗೊಂಡಿದ್ದೀನಿ ಅಷ್ಟೇ, ಒಂದೆರಡು ಸಲ ತೊಗೊಂಡಿರ್ತೀನಿ ಅಷ್ಟೇ. ನಾನು ನನ್ನ ಒಂದು weight loss ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದು ಯಾಕೆ ಅಂತ ಕೂಡ ನಾನು ನಿಮಗೆ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಸೊ ನನಗೆ ಇನ್ನೂ ಒಂದು ಸ್ವಲ್ಪ ರಿಸಲ್ಟ್ ಬರಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳ್ದಂಗೆ ನಾನು ವಾಟರ್ ಲೈಕ್ ಲಿಕ್ವಿಡ್ ಚಾಲೆಂಜ್ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಲಿಕ್ವಿಡ್ ಚಾಲೆಂಜ್ನ ತೊಗೊಳ್ಬೇಕಾಗಿರೋದು 3 ಡೇಸ್ ಅಷ್ಟೇ ತೊಗೊಳ್ತೀನಿ. ಯಾಕೆಂದರೆ ನಮ್ಮ ಒಂದು ಬಾಡಿಗೆ ನಾವು ಎಷ್ಟು ಪ್ರೋಟೀನ್ಸು ಎಷ್ಟು ಕಾರ್ಬ್ಸು ಅದೆಲ್ಲ ಕೊಡಲಿಲ್ಲ ಅಂದರೆ ಬಾಡಿ ವೆಯ್ಟ್ ಅನ್ನೋದಾಗುತ್ತೆ, ಅಥವಾ ಬಾಡಿ ವೆಯ್ಟ್ ಕಡಿಮೆ ಆದರೂ ಕೂಡ ಮತ್ತೆ ಆಟೋಮೆಟಿಕ್ಕಾಗಿ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ನಾನು ಬರೀ 3 ಡೇಸ್ ಮಾತ್ರ ಲಿಕ್ವಿಡ್ ಚಾಲೆಂಜ್ ತೊಗೊಳ್ತೀನಿ. ಹಾಗೆ ಡಿಫ್ರೆಂಟ್ ಡಿಫ್ರೆಂಟ್ ಚಾಲೆಂಜಸ್ನ ತೊಗೊಳಕ್ಕೆ ಟ್ರೈ ಮಾಡ್ತೀನಿ, because ಒಂದೇ ಥರ ರೊಟೀನ್ ಇದ್ದರೆ ಬೋರ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಈಗ ಇಲ್ಲಿ ನಾನು ತೊಗೊಂಡಿರೋದು ಬಟರ್ ಫ್ರೂಟ್ ಜ್ಯೂಸ್ಗೆ ಖರ್ಜೂರ ಮತ್ತು ಒಂದು ಗ್ಲಾಸ್ ನೀರು ಮತ್ತು ಬಟರ್ ಫ್ರೂಟ್, ಹನಿ ಮತ್ತು ನೆನೆಸಿರುವಂಥ ಓಟ್ಸ್ ಮತ್ತು ಹಾಲನ್ನ ಕಾಯಿಸಿ ಆರಿಸ್ಕೊಂಡಿರೋಂಥ ಹಾಲು, ಇಷ್ಟನ್ನು ನಾನು ಬಟರ್ ಫ್ರೂಟ್ ಜ್ಯೂಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ಗೆ ನಾನಿಲ್ಲಿ ತೊಗೊಂಡಿರೋದು ಖರ್ಜೂರ ಮತ್ತು ಹನಿ ಮಾತ್ರ. ನಾನು ಇದಕ್ಕೆ ಯಾವುದೇ ರೀತಿ ಶುಗರ್ನೆಲ್ಲ ಆ್ಯಡ್ ಮಾಡೋಕ್ಕೆ ಹೋಗಲ್ಲ. ಸೊ ಇದನ್ನೆಲ್ಲ ಇವಾಗ ಹಾಕ್ಕೊಂಡು ಮಿಕ್ಸಿಗೆ ಹಾಕಿದ್ರೆ ಮುಗಿಯುತ್ತೆ. ಈ ಒಂದು ಬಟರ್ ಫ್ರೂಟನ್ನ ನೀವು ತಗೊಳ್ಳೋದ್ರಿಂದ ನಿಮ್ಮ ಒಂದು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ, ಮತ್ತು ಹಾರ್ಟ್ ಹೆಲ್ತ್ನ ಕಾಪಾಡುತ್ತೆ, ಮತ್ತು ಕ್ಯಾನ್ಸರ್ಗೆ, ಸ್ಕಿನ್ಗೆ ಮತ್ತು ಡಿಪ್ರೆಷನಲ್ಲಿದ್ದರೆ ಇದಕ್ಕೆಲ್ಲ ಸಿಕ್ಕಾಪಟ್ಟೆ ನಿಮಗೆ ಹೆಲ್ಪ್ ಮಾಡುತ್ತೆ. ನೀವು ಇದನ್ನು ಜ್ಯೂಸ್ ಮಾಡಿ ತಗೋಬೋದು, ಇಲ್ಲ ಅಂತಂದರೆ ನೀವು ಇದನ್ನು ಸ್ವಲ್ಪ ನಿಮ್ಮ ಒಂದು ಸಲಾಡ್ಸಲ್ಲೂ ಕೂಡ ಆ್ಯಡ್ ಮಾಡಿಕೊಂಡು ತಿನ್ಬೋದು. ಹಾಗೆ ನಾನು ನೋಡಿ ಇದಕ್ಕೆ ಹಾಗೆ ನೆನೆಸಿರೋಂಥ ಚಿಯಾ ಸೀಡ್ಸ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡ್ರೆ ನಮ್ಮ ಒಂದು ಅವಕಡೋ ಮಿಲ್ಕ್ ಶೇಕ್ ರೆಡಿ ಆಗುತ್ತೆ. ನೀವು ಇದನ್ನು ಮಿಲ್ಕ್ ಯೂಸ್ ಮಾಡ್ದಿರಾ ಜ್ಯೂಸ್ ಥರ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಸ್ವೀಟ್ಗೋಸ್ಕರ ನಾವು ಖರ್ಜೂರ ಮತ್ತು ಹನಿ ಎಲ್ಲ ಆ್ಯಡ್ ಮಾಡಿದ್ವಲ್ವ, ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಅಷ್ಟೇ ಅಲ್ಲ, ನಿಮಗೆ ಒಂದು ಇನ್ನೂ ಸ್ವೀಟ್ನೆಸ್ ಬೇಕು ಅಂದರೆ ನೀವು ಬನಾನ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಇದನ್ನೆಲ್ಲ ಹಾಕಿ ನಾನಿವಾಗ ಮಿಕ್ಸಿಗೆ ಮಾಡ್ಕೊಳ್ತೀನಿ. ಅಷ್ಟೇ, ಅವಕಡೋ ಜ್ಯೂಸ್ ರೆಡಿ ಆಗುತ್ತೆ. ಈಗ ನೋಡಿ, ಫೈನಲಿ ಅವಕಡೋ ಜ್ಯೂಸ್ ರೆಡಿಯಾಗಿದೆ. ಸೊ ನಾನು ಮೇಲೆ ಸ್ವಲ್ಪ ಹನಿ ಹಾಕ್ಕೊಂಡು ಡ್ರೈ ಸೀಡ್ಸ್ನ ಎಲ್ಲ ಹಾಕ್ಕೊಂಡಿದ್ದೀನಿ. ಸೊ ನೀವು ಈ ರೀತಿ ಹಾಕ್ಕೊಂಡು ಕುಡಿಯೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ಆಮೇಲೆ ಮತ್ತೆ ಇನ್ನೊಂದು ಮರಿಬೇಡಿ, ಯಾವಾಗಲೂ ನೀವು ನಿಮ್ಮ ಒಂದು ಇಡಿಯಷ್ಟು ಏನೇ ಆಗಿರಲಿ ಡ್ರೈ ಫ್ರೂಟ್ಸ್ನ ತಗೊಳ್ಳಿ. ಸೊ ಅದರಿಂದ ಕೂಡ ನಿಮ್ಮ ಒಂದು ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲ, ನೀವು ಒಂದು ಹೆಲ್ದಿ ವೇಲಿ weight loss ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ನಿಮಗೆ ಬೇಕಾಗಿರುವಂತಹ ರಿಚ್ ಪ್ರೋಟೀನ್ ಸಿಗುತ್ತೆ ಅಂತ ಹೇಳ್ಬೋದು.
ಸ್ಯಾಟರ್ಡೆ ಇತ್ತಲ್ವಾ, ಸೊ ಅದಕ್ಕೆ ತುಂಬ ದಿನ ಆಗಿತ್ತು ನಾವು ಟೆಂಪಲ್ಗೆ ಹೋಗಿ. ಇಲ್ಲಿ ಗುಂಜೂರ್ ಹತ್ರ ಆಂಜನೇಯ ದೇವಸ್ಥಾನ ಇದೆ, ಸೊ ಅಲ್ಲೇ ಹೋಗ್ಬಿಟ್ಟು ಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ಫಸ್ಟು ಟೆಂಪಲ್ಗೆ ಹೋಗ್ಬಿಟ್ಟು ಬರೋಣ.
ನಾವಿವತ್ತು ಮನೇಲೇ ಇದ್ವಿ ಅಂತ ಹೇಳಿಬಿಟ್ಟು ಶನಿ ಮಹಾತ್ಮ ಟೆಂಪಲ್ಗೆ ಹೋಗಿದ್ವಿ. ಇದು ಗುಂಜೂರ್ ಹತ್ರ ಇರೋದು. ಇಲ್ಲಿ ಬರೀ ಶನಿ ಮಹಾತ್ಮ ಟೆಂಪಲ್ ಮಾತ್ರ ಇಲ್ಲ, ಗಣೇಶ, ಆಂಜನೇಯ ಮತ್ತು ಈಶ್ವರ, ಸಾಯಿಬಾಬಾ ಪ್ರತಿಯೊಂದು ದೇವರು ಇದೆ. ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಗಣೇಶ, ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ ಗಣೇಶ, ನಾನು ಹೇಳಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ಅನಿಸುತ್ತೆ.
ತಳ್ಳಿಬಿಡ್ತಾ ಇದ್ದೀವಿ ನಾನು. ಮೊಕ್ಕಮ್ಮ.
ಸೊ ಈ ಕಡೆ ನೋಡಿ, ಇದು ಈ ಗಣೇಶ ಮತ್ತು ಇಲ್ಲಿ ಮಾಡಿದಾರಲ್ವ ಮುರುಗನ್, ಇವೆರಡೂ ಹೊಸ ಟೆಂಪಲ್ಸು, ಅಂದರೆ ಹೊಸ್ದಾಗಿ ಕಟ್ಟಿರೋವಂಥದ್ದು ದೇವರ ವಿಗ್ರಹಗಳು. ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ನೋಡಿ ಈಶ್ವರ, ಇದು ಫಸ್ಟೇ ಇತ್ತು, ಅಂದರೆ ಮುಂಚೆನೇ ಇದ್ದಿದ್ದು, ಇದೇನು ಇವಾಗ ಹೊಸ್ದಾಗೇನು ಕಟ್ಟಿರೋದಲ್ಲ. ಈಗ ಇಲ್ಲಿ ಸಾಯಿಬಾಬಾ ಮತ್ತು ನಮ್ಮ ಒಂದು ಬಾಸ್ ಹನುಮ, ಇಲ್ಲಿ ದೊಡ್ಡ ಸ್ಟ್ಯಾಚುನೇ ಇರುತ್ತೆ ಹನುಮದು. ಇದು ಫಸ್ಟೇ ಇತ್ತು, ಬಟ್ ಈ ಸಾಯಿಬಾಬಾದೆಲ್ಲ ಇವಾಗ ಇಟ್ಟಿರೋದು. ನಮ್ಮ ಪಾಪ ನೋಡಿ ಎಷ್ಟು ಕ್ಯೂಟಾಗಿ ಮುಗೀತಾನೆ, ಎಲ್ಲ ದೇವ್ರುಗಳಿಗೂ ಹೋಗಿ ಮುಕ್ಕೊಂಡು ಬರ್ತಾ ಇದ್ದಾನೆ. ಸೊ ಇಲ್ಲಿ ಆಪೋಸಿಟಲ್ಲೂ ಕೂಡ ಇರೋದು ಸಾಯಿಬಾಬಾ, ಇದು ಫಸ್ಟೇ ಇತ್ತು ಸಾಯಿಬಾಬಾ. ಸೊ ಇದರ ಒಂದು ಪಕ್ಕದಲ್ಲಿ ಒಂದು ಇವಾಗ ಮಂಟಪ ಕಟ್ಟಿದಾರಲ್ಲ, ಅಂದರೆ ದೇವಸ್ಥಾನ ಥರ ಕಟ್ಟಿದಾರಲ್ವ ಅದು.
ವೆಂಕಟರಮಣ. ಸೊ ಈಗ ನೋಡ್ತಾ ಇರ್ಬೋದು ನೀವು ವೆಂಕಟರಮಣ ಸ್ವಾಮಿದು ಎಷ್ಟು ಚೆನ್ನಾಗಿ ಕಟ್ಟಿದ್ದಾರೆ ಅಂತ. ಇದೇ ರೀಸೆಂಟಾಗಿ ಕಟ್ಟಿರೋದು ಇದನ್ನು ಕೂಡ. ಆಮೇಲೆ ನಮ್ಮ ಪಾಪು ಇಲ್ಲಿ ಗಂಟೆ ಹೊಡೆಯೋ ಸಾಹಸ ಮಾಡ್ತಾ ಇದ್ದಾನೆ, ಬಟ್ ಅವನ ಕೈಲಿ ಆಗ್ತಾ ಇಲ್ಲ. ಬಟ್ ಆದರೂ ಟ್ರೈ ಮಾಡೋಕ್ಕೆ ನೋಡ್ತಾ ಇದ್ದಾನೆ. ಆಮೇಲೆ ದೇವ್ರ ಹತ್ರ ಎಲ್ಲ ನೋಡಿ ಬಂದ್ವಿ. ಸೊ ಇಲ್ಲಿ ಪ್ರಸಾದ ಕೊಡ್ತಾರೆ ಸ್ಯಾಟರ್ಡೆ ಸ್ಯಾಟರ್ಡೆ. ನೋಡಿ, ನಾನು ರೈಸ್ ಮತ್ತು ಸಾಂಬಾರು, ಸ್ವಲ್ಪ ಮೈಸೂರು ಪಾಕ್ ಕೊಟ್ಟಿದ್ದರು. ಸಿಕ್ಕಾಪಟ್ಟೆ ಟೇಸ್ಟಿಯಾಗಿತ್ತು. ನೀವು ಯಾರಾದರೂ ಗುಂಜೂರು ಕಡೆ ಬಂದಾಗ ಪ್ರಸಾದ ಮಾತ್ರ ಮಿಸ್ ಮಾಡ್ದಿರ ತಿನ್ನಿ. ನಮ್ಮ ಪಾಪು ಇಲ್ಲಿ ಮೈಸೂರು ಪಾಕ್ ಮಾತ್ರ ತಿಂತಾ ಇದ್ದಾನೆ.
ಟೆಂಪಲಿಂದ ಬಂದಿದ್ದಾದಮೇಲೆ ಚೆನ್ನಾಗಿ ನಿದ್ದೆ ಮಾಡಿದೆ. ಸೊ ನಿದ್ದೆ ಮಾಡಿ ಎದ್ದು ಇವಾಗ ವಾಕಿಂಗ್ ಬಂದಿದ್ದೀನಿ. ನಾನು ಮಾರ್ನಿಂಗ್ ಕೂಡ ವಾಕಿಂಗ್ ಹೋಗಿರ್ಲಿಲ್ವಲ್ವ, ಸೊ ಅದಕ್ಕೆ ವಾಕಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಅಷ್ಟ್ರಲ್ಲಿ ನೋಡಿ, ನಮ್ಮ ಈ ತಿಮ್ಮಪ್ಪ ಕೂಡ ನಾನು ಬರ್ತೀನಿ ಅಂತ ಬಂದಿದ್ದಾನೆ. ಬುಜ್ಜಿ, ಹಾಯ್ ಹೇಳು. ಹಾಯ್. ಸೊ ಇವಾಗ ವಾಕಿಂಗ್ ಎಷ್ಟು ರೌಂಡ್ ಹೋಗ್ತೀವೋ ಗೊತ್ತಿಲ್ಲ, ಯಾಕಂದರೆ ಪಾಪು ಇರೋದ್ರಿಂದ ಅವನ್ನ ಎತ್ಕೊಂಡು ಅಂದ್ರೆ ಒಂದೇ ರೌಂಡ್ ಆಗೋದು ನಾರ್ಮಲಾಗಿ. ಬಟ್ ಇವತ್ತು ಟ್ರೈ ಮಾಡ್ತೀವಿ ಎರಡು ರೌಂಡ್ಗೆ. ಆಗಲಿಲ್ಲ ಅಂದರೆ ಒಂದೇ ರೌಂಡ್ ಸಾಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಾವು ಒಂದೇ ರೌಂಡ್ ವಾಕಿಂಗ್ ಹೋಗೋಕ್ಕಾಗಿದ್ದು. ಆಮೇಲೆ ಪಾಪುನು ಕಲ್ಲಾಕಕ್ಕೆ ಅದಕ್ಕೆ ಇದಕ್ಕೆಲ್ಲ ಹಠ ಮಾಡ್ತಾ ಇದ್ದ. ಮತ್ತು ಅವ್ನು ಎತ್ಕೊಂಡು ಫುಲ್ ಇನ್ನೊಂದು ರೌಂಡ್ ಹೋಗ್ಬಿಟ್ಟು ಬರೋಕ್ಕಾಗಲಿಲ್ಲ. ಸೊ ಆದರೂ ನಾನು ಒಬ್ಬಳ ಇನ್ನೊಂದು ರೌಂಡ್ ಹೋಗೋಣ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡ್ ನೈಟ್ ಊಟ ಆದಮೇಲೆ ಹೋಗೋಣ ಬಿಡು ಅಂದರು. ಅದಕ್ಕೆ ಸುಮ್ಮನೆ ಆಗೋದೆ. ಅಲ್ಲಿ ನೋಡಿ.
ಇಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಸೊ ಅವನು ಕೂಡ ಇಲ್ಲಿ ಬಂದಾಗ ಎಲ್ಲ ಒಂದೊಂದು ಕಲ್ಲ ಹಾಕ್ತಾ ಇರ್ತಾನೆ. ಸೊ ಅವನಿಗೂ ಕೂಡ ಇಲ್ಲಿ ತುಂಬಾ ಇಷ್ಟ ಆಗುತ್ತೆ. ಯಾವ ಮಕ್ಳಿಗಾದರೂ ಅಷ್ಟೇ ಅಲ್ವಾ, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬರೀ ಅದು ನನ್ನ ಮಗನಿಗೆ ಅಂತಲ್ಲ, ಎಲ್ಲರಿಗೂ ಅದೇ ಥರ. ಮಕ್ಕಳಿಗೆ ಈ ಥರ ಪೀಸಾಗಿರೋ ವಾತಾವರಣ ನೋಡಿದ್ರೆ ಕಂಫರ್ಟೇಬಲ್ ಆಗಿರ್ತಾರೆ ಮಕ್ಕಳು. ಬಟ್ ಅದೇ ಜನ ಎಲ್ಲ ಜಾಸ್ತಿ ಇದ್ದಾರೆ ಅಂದರೆ ಅಲ್ಲಿ ಮಕ್ಕಳು ಅನ್ಕಂಫರ್ಟೇಬಲ್ ಫೀಲ್ ಆಗೇ ಆಗ್ತಾರೆ. ಈಗ ಸ್ವಲ್ಪ ಹೊತ್ತು ಪಾಪುನ ಇಲ್ಲೆಲ್ಲ ಆಟ ಆಡಿಸ್ಕೊಂಡಿದ್ದು ನಾವು ಆಮೇಲೆ ಮನೆಗೆ ಹೋಗ್ತಾ ಇದ್ದೀವಿ. ಮನೆಗೆ ಹೋಗಿ ಇವಾಗ ಡಿನ್ನರ್ ತಗೊಳ್ಳೋದು. ಸೊ ಈಗ ನೋಡಿ, ನಾನು ಒಂದು ಡಿನ್ನರ್ಗೆ ಪಪ್ಪಾಯ ತಗೊಳ್ತಾ ಇದ್ದೀನಿ. ಪಪ್ಪಾಯ ತಗೊಂಡು 1 ಸ್ಪೂನಷ್ಟು ನಾನು ಕೊಕೊನೆಟ್ ಆಯಿಲ್ ತಗೊಳ್ತಾ ಇದ್ದೀನಿ. ಇದನ್ನು ನಾನು ನ್ಯೂ ಆಗಿ ಸ್ಟಾರ್ಟ್ ಮಾಡಿರೋದು ಇವತ್ತಿಂದ. ಸೊ ಅದರ ರಿಸಲ್ಟ್ ಹೇಗಿರುತ್ತೆ ಅಂತ ಕೂಡ ನಾನು ನಿಮಗೆ ಹೇಳ್ತೀನಿ. ಲೈಕ್ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ ಎಷ್ಟು ಸ್ಪೂನ್ ತೊಗೊಂಡಿದ್ದಕ್ಕೆ ನನಗೇನಾದ್ರು ಪ್ರಾಬ್ಲಮ್ ಆಯಿತಾ ಇಲ್ವಾ ಅಂತ. ನಾನು ಇವಾಗ ಒಂದೇ ಸ್ಪೂನು ಡೈರೆಕ್ಟಾಗಿ ತೊಗೊಂಡಿದ್ದೀನಿ. ಏನೂ ಆಗಲಿಲ್ಲ, ಚೆನ್ನಾಗೇ ಇತ್ತು. ಅದಾದಮೇಲೆ ಒಂದು ಗ್ಲಾಸ್ ಹಾಟ್ ವಾಟರ್ ಕುಡಿದೆ. ಸೊ ಹಾಟ್ ವಾಟರ್ ಕುಡಿದ್ಬಿಟ್ಟು ನಾವು ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದ್ವಿ, ನಾನು ನನ್ನ ಹಸ್ಬೆಂಡ್ ಇಬ್ಬರು.
ಗೈಸ್, ಇವಾಗ ಹಾಟ್ ವಾಟರ್ ಕುಡಿತಾ ಇದ್ದೀನಿ, ವಾಕಿಂಗ್ ಹೋಗಬೇಕು. ಸೊ ಕೊಕೊನೆಟ್ ಆಯಿಲ್ನ 1 ಸ್ಪೂನ್ ತೊಗೊಂಡಿದ್ದೆ. ಸೊ ಹಾಗೆ ಹಾಟ್ ವಾಟರ್ನ ನೋಡಿ ಒಂದು ಗ್ಲಾಸ್ ತೊಗೊಂಡಿದ್ದೀನಿ. ಸೊ ಹಾಟ್ ವಾಟರ್ ಕುಡಿದ್ಬಿಟ್ಟು ಇವಾಗ ವಾಕಿಂಗ್ ಹೋಗ್ಬಿಟ್ಟು ಬರ್ತೀನಿ ಒಂದು ರೌಂಡು.
ಸೊ ನಾವಿಬ್ಬರೂ, ಅಂದರೆ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಕೊಕೊನೆಟ್ ಆಯಿಲ್ ತೊಗೊಂಡಿದ್ವಿ ಒಂದೊಂದು ಸ್ಪೂನು. ಬಟ್ ನನ್ನ ಹಸ್ಬೆಂಡ್ಗೆ ಅವರು ಹಾಟ್ ವಾಟ್ರಲ್ಲಿ ಮಿಕ್ಸ್ ಮಾಡಿಕೊಂಡು ಅದನ್ನು ಕುಡಿದ್ರು. ಅವ್ರಿಗೆ ಯಾಕೋ ಆ ಟೇಸ್ಟು ಹಂಗೆ ಇತ್ತಂತೆ. ಸೊ ಇನ್ಮೇಲೆ ನೀನು ಪಲ್ಯ ಆ ಥರ ಮಾಡೋದಕ್ಕೇ ಕೊಕೊನೆಟ್ ಆಯಿಲ್ ಯೂಸ್ ಮಾಡು ಸಾಕು, ಈ ಥರ ಕುಡಿಯೋದು ಬೇಡ ಅಂತೇಳ್ಬಿಟ್ಟು ಹಾಗೆ ಒಂದು ಬೀಡ ಹಾಕಿಸ್ತಾ ಇದ್ದಾರೆ. ಸೊ ಇವಾಗ ಇಲ್ಲಿ ಬೀಡ ತಗೊಂಡು ನಾವು ಬೀಡ ತಿನ್ಕೊಂಡು ವಾಕಿಂಗ್ ಹೋಗೋಣ ಅಂತಂದರು. ಸೊ ಅದಕ್ಕೆ ಇಲ್ಲಿ ತುಂಬ ವರ್ಷಗಳಿಂದ ಬೀಡ ಹಾಕ್ತಾರಂತೆ. ನನಗೆ ಇಲ್ಲೊಂದು ಶಾಪ್ ಇದೆ ಅನ್ನೋದೇ ಗೊತ್ತಿರಲಿಲ್ಲ.
ಸೊ ಆಮೇಲೆ ನನ್ನ ಹಸ್ಬೆಂಡು ತುಂಬ ಹಳಬ್ರು ಇವರು ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದರು ಬೀಡ. ಓಕೆ ಓಕೆ, ನನಗೆ ಅಷ್ಟಕ್ಕಷ್ಟೇ ಇಷ್ಟ ಆಯಿತು. ಬಟ್ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬ ಸ್ವೀಟ್ ಇರಲಿಲ್ಲ, ತುಂಬ ಸ್ವೀಟ್ ಕಡಿಮೆನೂ ಇರಲಿಲ್ಲ, ಕರೆಕ್ಟಾಗಿ ಹಾಕಿದ್ರು. ಸೊ ಇಲ್ಲಿ ಬೀಡ ಮುಗಿಸ್ಕೊಂಡು ನಾವು ಇವಾಗ ವಾಕಿಂಗ್ ಕಂಟಿನ್ಯೂ ಮಾಡ್ತೀವಿ.
ನಾವಿವಾಗ ವಾಕಿಂಗ್ ಎಲ್ಲ ಹೋಗ್ಬಿಟ್ಟು ಬಂದ್ವಿ. ನಾವು ವಾಕಿಂಗ್ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ನಮ್ಮ ಪಾಪು ನೋಡಿ ಇಲ್ಲಿ ಏನು ಮಾಡ್ತಾ ಇದ್ದಾನೆ. ಏನು ಮಾಡ್ತಾ ಇದೀಯ ನೀನು? ಡ್ರಾಯಿಂಗಾ? ಸ್ಲಿಪ್ಪರ್ಸ್ ಎತ್ತಬೇಕು ಅದರ. ಅಬ್ಬಾ. ಹಾಂ, ಏನು ಮಾಡ್ತಾ ಇದೀಯಾ? ಅಮ್ಮ ಹ್ಞೂ, ಹೇಳಿ ಇವಾಗ ಏನು ಮಾಡ್ತಾ ಇದೀಯಾ? ಹೇಳ್ಕೊಡ್ತೀಯಾ? A B. ಬರೋಷ್ಟರಲ್ಲಿ ಆಚೆ ಕೂತ್ಕೊಂಡು ಇದು ಡ್ರಾಯಿಂಗ್ ಬುಕ್ ಇಟ್ಕೊಂಡು ಎ ಬಿ ಎ ಬಿ ಅಂದ್ಕೊಂಡು ಗೀಚ್ಕೊಂಡಿದ್ದ. ಸೊ ಇವಾಗ ನಾವು ಮನೆಗೆ ಬಂದ್ವಿ. ಇನ್ನು ಪಾಪನ ಮಲಗಿಸಿ ನಾವು ಕೂಡ ಮಲಗೋದೇನೆ. ಗೈಸ್, ನಾನು ನಿಮಗೆ ನಾಳೆ ಸಿಗ್ತೀನಿ. ಹೋಪ್ ನಿಮ್ಮೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.